ಶೂನ್ಯ ಬಂಡವಾಳ ಶೇತಿ ನೋಡ್ರಿ ಇದು. ಯಾವುದೂ ತಿಪ್ಪಿ ಗೊಬ್ಬರ ಹಾಕಿಲ್ಲ, ಯೂರಿಯಾ ಮಳ್ಳಿ, urea, D A P, phosphate, sulphate ಯಾವುದೂ ಬಳಕೆ ಮಾಡಿಲ್ಲ. ಮತ್ತು ಕಬ್ಬ ನೆತ್ತಿ ಕಟ್ ಮಾಡಾಕದಾರ ಇದು. ಕಬ್ಬ ನೆತ್ತಿ ಕಟ್ ಮಾಡಿದ ನಂತರ ಇದ್ರ ಮೇಲೆ ಪವರ್ ಟೇಲರ್ ಹಚ್ಚಿ ಅದ್ರ ಮ್ಯಾಲಿಂದ ಮಣ್ಣು ತೆಗಿಯಾಕತ್ತಿದ್ದು. ಬೋ ಕೋಲಿದ್ದು ಎಲ್ಲ ಹೋಗಿ ಬೋದ್ನ್ಯಾಗ ಸಿಕ್ಕಿದ್ದು. ಅವು ಕೋಲಿನ ಒಂದು ರಾಯ್ಗೋಲ್ ಇತ್ತು, ನಾಲ್ಕು ಹಲ್ಲಿಂದ ರಾಯ್ಗೋಲಿ. ಅದನ್ನ ಕೋಲಿ ಎಲ್ಲ ಮ್ಯಾಲೆ ತಕ್ಕೊಂಡು ಮುಂದೆ ಆ ಸಾಲದಾಗ ಉಳ್ಳಾಗಡ್ಡಿ ಬೀಜ ಗೊಜ್ಜೆ ನೀರು ಬಿಟ್ಟು, ಅಂದ್ರೆ ಅದು ಕಬ್ಬ ಉಳ್ಳಾಗಡ್ಡಿ ಬೀಜ ಎಲ್ಲ ಕೂಡಿಸಿ ನಾಟಿ ಬಿಡ್ತು. ಮುಂದೆ ಕಬ್ಬ ನಾಟಿದ ನಂತರ ಒಂದೊಂದು ಕುನಿ ಅಂತ ಸಣ್ಣ ಬೀಜಕ್ಕಂತ ಹಾಕಿದ್ದು. ಅವು ಬೀಜ ಒಂದು ತೊಡೆ ಒಂದು ಪಟ್ಯಾಗ ಮಾಡ್ಕೊಂಡೆವು, ಒಂದು ಪಟ್ಯಾಗ ಮಾಡ್ಕೊಂಡಿಲ್ಲ. ಮತ್ತು ಕಬ್ಬು ನಾಟಿ ದೀಡ್ ಎರಡು ತಿಂಗಳೇ ಅದ್ರಾಗ ಎರಡು ಬಾಜು ಕೂರ್ಗಿಲೆ ಸೆಣಬು ಬಿತ್ತಿದ್ದು. ಮತ್ತು ಈ ಬೋದ್ ಮೇಲಿನ ಕೋಲಿ ಎಲ್ಲ ಮತ್ತು ಸಾಲದಾಗ ಹೊಳ್ಳಿ ರಿಟರ್ನ್ ಒಗದ್ವಿ ರೀ ಅದ್ರಾಗ. ಅಂದ್ರೆ ಅವು ಬೋದ್ನಾಗ ಕೋಲೆಲ್ಲ ಕೊಳೆತು ಹೋಗಿಬಿಡ್ತಾವು, ಉಳ್ಳಾಗಡ್ಡಿ ಭೀ ಎಲ್ಲ ಅಲ್ಲೇ ಇದಾವು. ಮುಂದೆ ಇದು ದೀಡ್ ತಿಂಗಳೇ ನಲ್ವತ್ತೈದು ಹಿಡ್ಕೊಂಡು ಐವತ್ತು ದಿವ್ಸಲೇ ಸೆಣಬು ಹಿಂಗೆ ಬತ್ತರಲ್ಲ, ಈ ಕಬ್ಬು ಕಾಣಬಾರ್ದಷ್ಟು ಸೆಣಬು ಬತ್ರಿ, ದೊಡ್ಡ ಸೆಣಬು ಬತ್ತು. ನಲ್ವತ್ತೈದು ದಿವ್ಸ ನನ್ ಮುರಿದು ರೀ. ಮುರಿದ ನಂತರ ಅದ್ರಾಗ ಉಳ್ಳಾಗಡ್ಡಿ ಇದ್ದು, ಉಳ್ಳಾಗಡ್ಡಿ ಭೀ ಎಲ್ಲ ಅಲ್ಲೇ ಸೆಣಬು ಅದ್ರ ಮ್ಯಾಲೆ ಹೋಗೋದು. ಉಳ್ಳಾಗಡ್ಡಿ ತಕ್ಕೊಂಡಿಲ್ಲ ಇದ್ರಾಗಿಂದ. ಉಳ್ಳಾಗಡ್ಡಿ ಮೇಲೆ ಸೆಣಬು ಹೋಗೋದು ಕಬ್ಬು ಹರಿಗಿದು. ನಾನು ಮಾತಾಡೋದು ರಾಜೇಂದ್ರ ಮಲ್ಲಪ್ಪ ಪಾಟೀಲ್. ನಾನು ಹಿಂಗೆ ಮಾಡ್ತೇನೆ, ನೀವು ಹಿಂಗೆ ಮಾಡಿರಿ. ಧನ್ಯವಾದ. ಮುಂದೆ ಕಬ್ಬು ಚಲೋ ಬಂದೈತಿ ಈಗ, ಅದಕ್ಕೆ ನೀವು ಹಿಂಗೆ ಮಾಡಿರಿ.